Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟೊಂದು ಕೆಂಪು ದಾಸವಾಳ ಮಮ್ಮಿ ಮನೆಯಲ್ಲಿ ಬೆಳೆದಿತ್ತು. ಆ್ಯಕ್ಚುಲಿ ಅಜ್ಜಿ ಹಾಸನದಲ್ಲಿ ಹಿಂದ್ಗಡೆ ಪೂಜೆಗೆಲ್ಲ ಆಗುತ್ತೆ ಅಂತ ಅವರು ಹಾಕಿದ್ರು, ಎಲ್ಲಿಂದನೋ ತೊಗೊಂಡು ಬಂದು. ಅದು ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ. ಇಷ್ಟು ಡೈಲಿ ಹೂವು ಬಿಡುತ್ತೆ. ಅದ್ರದ್ದು ಒಂದು ಕಡ್ಡಿ ಮಮ್ಮಿ ಮನೆ ಹತ್ತಿರ ಹಾಕಿದ್ರು ತೊಗೊಂಡು ಬಂದು. ಸೊ ಅದು ಕೂಡ ಅಷ್ಟೇ ಎಷ್ಟು ಬಂದಿದೆ, ನೀವೇ ನೋಡ್ತಾ ಇರ್ಬೋದು. ಡೈಲಿ ಅಷ್ಟೇ ಹೂವು ಬರುತ್ತೆ. ಸೊ ಮಮ್ಮಿ ಡೈಲಿ ದೇವ್ರ ಫೋಟೋಗೆ ಅದನ್ನೇ ಇಡೋದು. ದೇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನು ರಾತ್ರಿ ಮಮ್ಮಿ ಮನೇಲೇ ಸ್ಟೇ ಆಗಿದ್ದೆ. ಸೊ ಬೆಳಗ್ಗೆ ಮಮ್ಮಿ ಬ್ರೇಕ್ಫಾಸ್ಟ್ಗೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ಮಾಡಿದರು. ಸೊ ಒಗ್ಗರಣೆ ಎಲ್ಲ ಹಾಕಿ ಸ್ಕ್ವೀಸ್ ಎಲ್ಲ ಮಾಡಿ ಆಲೂಗೆಡ್ಡೆನ ಇಟ್ಟಿದ್ದರು. ಸ್ನಾನಕ್ಕೆ ಹೋಗಿದ್ರು. ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪೆಲ್ಲ ಮೇಲೆ ಹಾಕ್ತಾಯಿದ್ದೆ. ಮಕ್ಕಳು ಕೂಡ ಎದ್ದಿದ್ರು. ಸೊ ಅವರಿಗೆ ರಾಗಿ ಸರಿನ ಮಾಡ್ತಾಯಿದ್ದೆ. ಯೂಶ್ವಲಿ ನಾನು ಮಮ್ಮಿ ಮನೆಯಲ್ಲಿ ಉಳ್ಕೊಳ್ಳೋದು ತುಂಬಾ ಕಮ್ಮಿ, ಯಾಕೆಂದರೆ ಮನೆ ಹತ್ತಿರ ಇರೋದ್ರಿಂದ ಅವಾಗ ಅವಾಗ ಹೋಗ್ತಾನೆ ಇರ್ತೀನಿ. ಸೊ ಕೆಲವೊಂದು ಸತಿ ಮಕ್ಕಳು ಹಠ ಮಾಡ್ತಾರೆ, ಹಿಂಸೆ ಮಾಡ್ತಾರೆ, ಇವಾಗ ರಜಾ ಅಜ್ಜಿ ಮನೇಲೇ ಉಳ್ಕೊಳ್ಳೋಣ ಅಂತ. ಸೊ ಆವಾಗ ಅಷ್ಟೇ ಉಳ್ಕೊತೀನಿ. ನಾನು ಮಮ್ಮಿ ಇಬ್ಬರು ಮಕ್ಕಳಿಗೆ ರಾಗಿ ಸರಿ ಎಲ್ಲ ತಿನ್ಸಾದ್ಮೇಲೆ ಮಮ್ಮಿ ಎಲ್ಲರಿಗೂ ದೋಸೆನ ಹಾಕ್ಕೊಡ್ತಾಯಿದ್ರು. ಅದು ಮಸಾಲ ದೋಸೆ, ಕೆಂಪು ಚಟ್ನಿ ಮಾಡಿದರು. ನಮ್ಮ ಆಂಟಿ ಮಗಳು ಬಂದಾಗ ಹೇಳ್ಕೊಟ್ಟಿದ್ಲು. ಅದು ದೋಸೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿ ಅನಿಸುತ್ತೆ. ಸೊ ನಮ್ಮ ಮನೇಲಿದ್ದಾಗ ನಾವೇ ದೋಸೆ ಹಾಕ್ಕೊಂಡು ತಿನ್ನಬೇಕು. ಅದೇ ಮಮ್ಮಿ ಮನೆಗೆ ಹೋದರೆ ಕೂರಿಸಿ ದೋಸೆನ ಹಾಕ್ಕೊಡ್ತಾರೆ. ಅದೇ ಅಲ್ವಾ ಮಮ್ಮಿ ಅಂತ ಅಂದರೆ.
ಸಮರ್ಥ್ ಕಾಣಿಸ್ತಿಲ್ಲ ಕಣ ನೀನು. ಹ್ಮ್
ಹಾಯ್ ಹಾಯ್.
ಹಾಯ್.
ನಾಳೆ ಮೋಸ್ಟ್ಲಿ ನಾಳೆ ಇವತ್ತೇ ಬರಕಿದ್ರು ಅವಳು. ನಾನು ಬೆಟ್ಟ ನೋಡ್ಬೇಕು, ಬೆಟ್ಟ ನೋಡ್ಬೇಕು.
ನೀನು ಅಲ್ಲೇ ಹಾಕು ಮಧ್ಯದಲ್ಲಿ
ಏನ್ ಬೆಟ್ಟ?
ಅಲ್ಲೇ ಇದಕ್ ಹೋಗಿದ್ದಾರೆ ನಮ್ ಡ್ಯಾಡಿ ಊರಿಗೆ.
ಮುಗೀತು ಡ್ರಾ.
ಅಲ್ಲಿಂದ ಮಡಿಕೇರಿ ಏನಿಲ್ಲ.
ಓ, ಮಡಿಕೇರಿಗೆ ಹೋಗ್ತಾ.
ಮಡಿಕೇರಿ.
ನೀ ಬಂದೆ ಬಾಳಿನಲ್ಲಿ ಮಡಿಕೇರಿ ಮಂಜಿನ. ನಾವು ಮೇಘ ಆಯ್ ಮಾಡು, ಕಾಣೋದೇ ಇಲ್ವಲ್ಲ ನೀನು.
ಅದ ಮೇಘನ್ ಝೂಮ್ ಮಾಡು, ಫುಲ್ ರೆಡಿ ಆಗಿ.
ನಾವು ಮೂರು ಜನ ಫ್ರೆಂಡ್ಸು ಓರಿಯನ್ ಮಾಲ್ಗೆ ಹೋಗ್ತಾ ಇದ್ದೀವಿ. ನಾವು ಪ್ಲ್ಯಾನ್ ಎಲ್ಲ ಅಂದರೆ ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ ಬ್ಯಾಕೆಲ್ಲ ಏನೂ ಮಾಡೋದಿಲ್ಲ. ಹಿಂದಿನ ದಿನ ಮೆಸೇಜ್ ಮಾಡ್ತೀವಿ, ಹೋಗೋಣ ಹೀಗೆ ಅಂತ. ಸೊ ಸಡನ್ನಾಗಿ ಎಲ್ಲರೂ ಒಪ್ಕೊತೀವಿ, ತಕ್ಷಣಕ್ಕೆ ಹೊರಟೇ ಬಿಡ್ತೀವಿ. ನಾನಂತೂ ಮಕ್ಕಳನ್ನ ಕರ್ಕೊಂಡು ಹೋಗಲಿಲ್ಲ, ಅವರಿಬ್ಬರು ಮಕ್ಕಳನ್ನ ಕರ್ಕೊಂಡಿದ್ರು. ನನ್ನ ಮಕ್ಕಳು ಸಣ್ಣವರಲ್ವ, ಮಾಲಲ್ಲಿ ಬಿಟ್ಬಿಟ್ರೆ ಓಡೋಗ್ತಾ ಇರ್ತಾರೆ. ಅವ್ರನ್ನ ಹಿಡಿಯೋಕ್ಕೆ ನಾನು ಅವ್ರ ಹಿಂದೆ ಹೋಗಬೇಕು. ಸೊ ಅದಕ್ಕೆ ಮಮ್ಮಿ ಮನೆಯಲ್ಲೇ ಬಿಟ್ಟು ಬಂದಿದ್ದೆ.
Laying low, A place to go. Sunlight dances through the window. Lazy haze fills up the room. Got no plans, just me and you.
Actually ಹೇಳಬೇಕಂದ್ರೆ ತುಂಬ ದಿವಸ ಆಗಿತ್ತು ಓರಿಯನ್ ಮಾಲು, ಮಂತ್ರಿ ಮಾಲ್ಗೆಲ್ಲ ಹೋಗೇ ಇತ್ತಿಲ್ಲ. ಸ್ಟಾರ್ಟಿಂಗು ಹೊಸದ್ರಲ್ಲಿ ಓಪನ್ ಆದಾಗ ಆವಾಗ ಹೋಗಿದ್ದು. ಇವಾಗ ಯಾಕೆ ಹೋಗ್ತಾ ಇಲ್ಲ ಆ ಕಡೆ ಅಂದರೆ, ನಮ್ಮನೆ ಹತ್ರನೇ R M Z mall, Mall of Asia ಎಲ್ಲ ಬಂದಿರೋದ್ರಿಂದ ಆ ಕಡೆ ಹೋಗ್ತಾನೇ ಇಲ್ಲ. ಫಸ್ಟ್ ಅಂತೂ ಫುಲ್ ಖುಷಿ, ಹೋಗೋದೇ ಒಂಥರ ಖುಷಿ. ಮತ್ತು ಅಲ್ಲಿ ಓರಿಯನ್ ಮಾಲಲ್ಲಿ ಟ್ರಾನ್ಸ್ಪರೆಂಟ್ ಲಿಫ್ಟ್ ಇದೆಯಲ್ಲ, ಅದ್ರಲ್ಲಿ ಹೋಗೋದು ಇನ್ನೂ ಒಂಥರ ಖುಷಿ ಇತ್ತು, ಈ ಟ್ರಾನ್ಸ್ಪರೆಂಟ್ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು.
ತುಂಬಾ ದಿವಸ ಆದ್ಮೇಲೆ ಓರಿಯನ್ ಮಾಲಿಗೆ ಬರ್ತಾ ಇರೋದು ಅಲ್ವಾ ಮೇಘ?
ಓರಿಯನ್ ಮಾಲಲ್ಲಿ ಎಲ್ಲ ಥರದ ಬ್ರ್ಯಾಂಡೆಡ್ ಅಂಗಡಿಗಳಿದೆ. ಹಾಗೆ ಒಂದು ರೌಂಡು ವಿಂಡೋ ಶಾಪಿಂಗ್ ಮಾಡಿಕೊಂಡು, ಈ ಮಾಸ್ಟರ್ ಪೀಸು ಒಂದು ಕಡೆ ಇದೆ, ಬಟ್ ನಾನು ಇದನ್ನು ನೋಡಿತ್ತಿಲ್ಲ. ಎಷ್ಟು ದಿವಸ ಆಗಿತ್ತೋ ಇದನ್ನು ಮಾಡಿ ಗೊತ್ತಿಲ್ಲ. ಬಟ್ ಹೋಗಿ ನೋಡಿದಾಗ ನಿಜವಾಗ್ಲೂ ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಸಡನ್ನಾಗಿ ಹೋಗಿದ ತಕ್ಷಣ ಅದು ಗೊತ್ತಾಗಿಲ್ಲ ಏನರಿಂದ ಮಾಡಿರೋದು ಅಂತ. ಆಮೇಲೆ ಹತ್ತಿರದಿಂದ ನೋಡಿದಾಗಲೇ ಗೊತ್ತಾಗಿದ್ದು ನಮಗೆ.
ಕೀಬೋರ್ಡ್ಗಳು ಅಲ್ವಾ? ನೈಸ್ ಶೆಲ್ಲು. ಇದೇನು? ಅದೇ ಅಡ್ಗೆ ಮನೆಗೆ ಹಾಕ್ತೀವಲ್ಲ ಎಕ್ಸಾಸ್ಟ್ ಫ್ಯಾನು. ಹೌದು ಕಣ.
ಸೊ ತುಂಬ ದಿವಸ ಆಗಿತ್ತಲ್ಲ, ಎಲ್ಲ ಕಡೆನೂ ಒಂದು ರೌಂಡ್ ನೋಡಿಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಲಂಚ್ಗೆ ಅಂತ ಅಂದ್ಬಿಟ್ಟು ಅಲ್ಲೇ ಬಾಂಬೆ ಬ್ರೆಸರಿ ಅಂತ ಓಪನ್ ಆಗಿದೆ. ಸೊ ನನ್ನ ಫ್ರೆಂಡ್ ಕೂಡ ಹೇಳಿದ್ಲು ತುಂಬಾ ಚೆನ್ನಾಗಿದೆ, ವಿಸಿಟ್ ಮಾಡಿ ಅಂತ. ಸೊ ನಾನು ಫಸ್ಟ್ ಟೈಮು ಈ ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಿದ್ದು. ಸೊ ಅಲ್ಲಿ ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸ್ ಎಲ್ಲನೂ. ನನಗಂತೂ ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮು ನಾನು ಈ ಥರ ಎಲ್ಲ ನೋಡಿರೋದು. ಗೊಂಬೆಗಳು, ಅದೇ ಹೇಳ್ತಾ ಇದ್ದೆ, ಎಷ್ಟು ಗೊಂಬೆಗಳು ಇದೆಲ್ಲನೂ ಚನ್ನಪಟ್ಟಣದಿಂದ ತೊಗೊಂಡು ಬಂದು ಎಲ್ಲನೂ ಡಬಲ್ ಟೇಪಲ್ಲಿ ಅಂಟಿಸಿರೋದು ಬಾಕ್ಸ್ ಬಾಕ್ಸ್ಗೆ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕಂತೂ. ಸೊ ನಾವಂತೂ ಫೋಟೋಸ್ ಅಂತೂ ತೆಗೆಸ್ಕೊಂಡ್ವಿ ಅಲ್ಲಿ.
Laying low, a place to go.
ಅವ್ರು ಪನ್ನೀರ್ ಟಿಕ್ಕ ಅಂತ ಹೇಳಿದ್ರಲ್ಲ. ಮಶ್ರೂಮ್ ಹೇಳು, ಮಶ್ರೂಮ್ ತಿಂತಾರಾ? ಮಶ್ರೂಮ್ ಏ ತಿಂತೀರಾ ಮಶ್ರೂಮು?
ಹೇಳು.
ಅದೇ ಸೈಕಲ್ ವಾಲ ಸೂಪು ಮತ್ತೆ ರೈಲ್ವೆ ಟೊಮೆಟೊ.
Railway tomato soup. ಬಯಟೆ ಹೇಳು, ಕ್ವಾಂಟಿಟಿ ಜಾಸ್ತಿ ಇರುತ್ತಾ?
ಎಲ್ಲ ವೆಜ್ ಇದೆ.
ಎಲ್ಲ ಮಾಕ್ಟೈಲ್ಸ್, ಇದು ಕಾಕ್ಟೈಲ್ಸ್. ಸೈಕಲ್ ವಾಲ ಸೂಪ್.
ನಾನು ರೆಸ್ಟೋರೆಂಟ್ಗೆ ಏನಾದ್ರು ಹೋದರೆ ಮಾಕ್ಟೈಲ್ಸ್ನ ಆರ್ಡರ್ ಮಾಡೋದು ತುಂಬಾ ಕಮ್ಮಿ, ಏಕೆಂದರೆ ಆ್ಯಡೆಡ್ ಫ್ಲೇವರ್ಸ್ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು. ಸೊ ನಾನು ಇಷ್ಟನೂ ಪಡೋದಿಲ್ಲ. ಬಟ್ ಸಮ್ಮರ್ ಟೈಮಲ್ಲಿ ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ ಅಂತ ತೊಗೊಂಡೆ. ನನ್ನಿಬ್ಬರು ಫ್ರೆಂಡು ಸೂಪ್ಸ್ನ ತೊಗೊಂಡ್ರು ಅವರು. ಇದು ಬಾಂಬೆ ರೆಸ್ಟೋರೆಂಟ್ ಆಗಿರೋದ್ರಿಂದ ಚಾಟ್ಸ್ ಎಲ್ಲ ಚೆನ್ನಾಗಿ ಸಿಕ್ತು. ಲೈಕ್ ಸಮೋಸ ಚಾಟ್ ಮತ್ತು ಇನ್ನೊಂದು ಡಿಫ್ರೆಂಟಾಗಿ ಬನಾರಸಿ ಚಾಟ್ ಅಂತ.
ಸೈಡ್.
No, that's not curd. It's not curd. No, no, it's a cheese, yeah, cream cheese.
Cheese.
Shruti aunty.
So ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಎಕ್ಸಿಬಿಷನ್ ಎಲ್ಲ ನಡೀತಾ ಇತ್ತು. ಸೊ ಹಾಗೆ ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಂತೂ ಪುಟ್ಟ ಪುಟ್ಟ ಮಕ್ಕಳಿಗಂತೂ ತುಂಬಾ ಚೆನ್ನಾಗಿತ್ತು ಆಟ ಆಡೋದೆಲ್ಲ. ಸೊ ಲೇಸರ್ ಶೋ ಇತ್ತು, ಮತ್ತು ಏನೇನೋ ಡಿಫ್ರೆಂಟಾಗಿ ಗೇಮ್ಸ್ ಎಲ್ಲ ಇತ್ತು. ಟಿಕೆಟ್ ಕೂಡ ಅಂತೆ. ಸೊ ಥೌಸಂಡ್ ರುಪೀಸು, ಏನು ಬೇಕಾದ್ರೂ ಆಟ ಆಡ್ಬೋದು ಅಂತ ಅಲ್ಲಿ ಹಾಕಿದ್ರು. ಸೊ ಅದನ್ನೇ ಹಂಗೆ ಒಂದು ಕಡೆಯಿಂದ ಎಲ್ಲ ನೋಡಿಕೊಂಡು ಬಂದ್ವಿ. ಅಲ್ಲಿಂದ ನಾವು ಹೋಗಿದ್ದು ಆರ್ ಎಮ್ ಕೆ ವಿ ಶಾಪ್ಗೆ. ಸೊ ಅಲ್ಲಿ ಸ್ಯಾರೀಸು, ಡ್ರೆಸ್ ಮೆಟೀರಿಯಲ್ಸು ಎಲ್ಲ ತುಂಬಾ ಚೆನ್ನಾಗಿತ್ತೆ. ಸೊ ನನ್ನ ಫ್ರೆಂಡ್ ಯೂಶ್ವಲಿ ಅಲ್ಲೇ ಶಾಪ್ ಮಾಡೋದಂತೆ, ಲೈಕ್ ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ. ಸೊ ಅವಳು ಕೂಡ ಪರ್ಚೇಸ್ ಮಾಡಿದ್ಲು, ನಾನು ಸುತ್ತ ಪರ್ಚೇಸ್ ಮಾಡಿದೆ. ನಾನು first time R M K V ಶಾಪ್ಗೆ ಹೋಗಿದ್ದು. ಓರಿಯನ್ ಮಾಲ್ ಹತ್ರನೇ ಇಸ್ಕಾನ್ ಟೆಂಪಲ್ ಇರೋದ್ರಿಂದ ಅಲ್ಲೂ ಕೂಡ ಹೋಗಿ ಬಂದ್ವಿ. ತುಂಬಾ ರಶ್ ಇತ್ತು.
ಸೊ ನಾವು ಫಸ್ಟು ರಾಜಾಜಿನಗರದಲ್ಲಿ ಇದ್ದಾಗ ಇಸ್ಕಾನ್ ಟೆಂಪಲ್ಗೆ ಡ್ಯಾಡಿ ಕರ್ಕೊಂಡು ಹೋಗ್ತಾಯಿದ್ರು. ತುಂಬ ಸತಿ ಹೋಗಿದ್ದೆ ಕೂಡ, ಬಟ್ ಇವಾಗ ರೀಸೆಂಟಾಗಿ ಹೋಗೇ ಇದ್ದಿಲ್ಲ. ನಾನು ಫಸ್ಟ್ ಟೈಮ್ ಆ ಥರ ಒನ್ not eight steps ಇದೆಯಲ್ಲ ಅದನ್ನು ದಾಟ್ಕೊಂಡು ಹರೇ ರಾಮ್ ಹರೇ ಕೃಷ್ಣ ಅಂತ ಹೋಗಿತ್ತು. ಬಟ್ ಅದೊಂಥರ ಚೆನ್ನಾಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ನರಸಿಂಹಸ್ವಾಮಿ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ ಎಲ್ಲ ಇತ್ತು. ಸೊ ಅದಾದಮೇಲೆ ಈ ವ್ಯೂ ಸಿಗುತ್ತೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಸಾಯಂಕಾಲ ಆಗಿರೋದ್ರಿಂದ ತಣ್ಣಗೆ ಅನ್ನಿಸ್ತಾ ಇತ್ತು ವಾತಾವರಣ. ತುಂಬ ಜನ ಫೋಟೋಸು ಎಲ್ಲ ತೆಗೆಸ್ಕೊತಾ ಇದ್ರು. ಒಂಥರ ವ್ಯೂ ಪಾಯಿಂಟು ಎಕ್ಸ್ಟ್ರಾಡಿನರಿ ಆಗಿತ್ತು. ಅದಾದಮೇಲೆ ದೇವ್ರದ್ದು ದರ್ಶನ ಎಲ್ಲ ಮಾಡಿಕೊಂಡು, ವಿಡಿಯೋ ತೆಗಿಯಂಗಿತ್ತಿಲ್ಲ, ಫೋಟೋಗ್ರಫಿ ಪ್ರಾಹಿಬಿಟೆಡ್, ಅದಕ್ಕೆ ತೆಗ್ದಿತ್ತಿಲ್ಲ. ಅದಾದಮೇಲೆ ಅಲ್ಲಿ ವಾಲ್ ಫೋಟೋಸು, ಕೃಷ್ಣಂದು ಬುಕ್ಸು ಮತ್ತು ಶೋಕೇಸಲ್ಲೆಲ್ಲ ಇಡ್ತಾರಲ್ಲ ಚಿಕ್ಕ ಚಿಕ್ಕ ಪುಟಾಣಿ ಕೃಷ್ಣ ಅದೆಲ್ಲ ಇತ್ತು. ಸೊ ಅದೆಲ್ಲ ಹಂಗೆ ನೋಡಿಕೊಂಡು ಪ್ರಸಾದ ಕೂಡ ಇತ್ತು. ಅಲ್ಲಿ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಪೊಂಗಲ್ಲು ತುಂಬಾ ಬಿಸಿ ಇತ್ತು. ಪೊಂಗಲ್ಲು ಸುಡ್ತಾ ಇದೆ ಅಂತ ಹೇಳ್ತಾನೆ ತಿಂತಾ ಇದ್ದೆ. ನನಗಂತೂ ಇಸ್ಕಾನ್ಗೆ ಹೋದರೆ ಸಾಕು, ಆ ಪೊಂಗಲ್ ನಿಜವಾಗ್ಲೂ ಜ್ಞಾಪನ ಬರುತ್ತೆ, ಅಷ್ಟು ಚೆನ್ನಾಗಿತ್ತು. ಸೊ ಪ್ರಸಾದ ಎಲ್ಲ ತಿಂದ್ಕೊಂಡು ಅಲ್ಲಿ ಫೌಂಟೇನ್ ಇತ್ತು. ಸೊ ಅಲ್ಲೂ ಎಲ್ಲ ಒಂದು ಫೋಟೋಸ್ ಎಲ್ಲ ತಗೊಂಡು ನಾವು ಹೊರಟ್ವಿ.
Laying low, a place to go. Sunlight dances through the window.
ಮಾನ್ಸ ಏನಿಲ್ಲ, ಸುಮ್ಮನೆ ಹಂಗೆ ಹೋಗೋಣ.
ಜಾಲಿ ಜಾಲಿ
ಜಾಲಿ ಜಾಲಿ ಎಲ್ಲ.
ಸೊ ಫ್ರೆಂಡ್ಸ್, ನಿನ್ನೆ ಓರಿಯನ್ ಮಾಲ್ಗೆ ಹೋಗಿದ್ದೆ. ಆವಾಗ ನನ್ನ ಫ್ರೆಂಡು ಕೂಡ ಶಾಪಿಂಗ್ ಮಾಡಿದ್ಲು ಆರ್ ಎಮ್ ಕೆ ವಿಯಲ್ಲಿ. ಸೊ ನಾನು ಕೂಡ ಅಲ್ಲಿ ಶಾಪಿಂಗ್ ಮಾಡಿದೆ. ನಾನು ಒಂದು ಡ್ರೆಸ್ ಮೆಟೀರಿಯಲ್ ತೊಗೊಂಡೆ. ನಂಗೆ ತುಂಬ ಇಷ್ಟ ಆಯಿತು ಈ ಡ್ರೆಸ್ ಮೆಟೀರಿಯಲ್ಲು. ಸೊ ಈ ಥರ ಇದೆ. ಇದೊಂಥರ ಪಿಸ್ತಾ ಕಲರ್ ಅಂತ ಅನ್ಬೋದು, ಬಟ್ ಲೈಟ್ ಬೆಳಕಿಗೆ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ಬಟ್ ತುಂಬಾ ಚೆನ್ನಾಗಿದೆ ಇದು. ಇದು ವೇಲು, ಇದು ಪ್ಯಾಂಟು. ಇದೊಂಥರ ಸಿಲ್ಕ್ ಮೆಟೀರಿಯಲ್ ಇದೆ. ಸೊ ಡ್ರೆಸ್ ಫುಲ್ ಹೂವು ಹೂವಿನ ಡಿಸೈನ್ ಇದೆ. ಸೊ ನನಗಿದು ಇಷ್ಟ ಆಯಿತು, ಅದಕ್ಕೆ ಇದನ್ನು ತಗೊಂಡೆ. ಸೊ ಇದೊಂದೇ ನಾನು ಡ್ರೆಸ್ ಮೆಟೀರಿಯಲ್ ತೊಗೊಂಡಿದ್ದೆ ತೊಗೊಂಡಿದ್ದು.